ಮೊದಲನೇ ಫೇಸಲ್ಲೂ ಕಳ್ಕೊಂಡಿದ್ದೀರಿ.
ಕಳ್ಕೊಂಡಿದ್ದೀವಿ. ಇದು ಕಳ್ಕೊಂಡ್ರೆ ನಮ್ಮ ಭೂಮಿನೇ ಇಲ್ಲ.
ಅದಕ್ಕೆ ಸರಿಯಾಗಿ ದುಡ್ಡು ಕೊಡ್ತಾ ಇಲ್ಲ.
ನಾವು ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇರೋದು.
ಓ, ಆಲ್ರೆಡಿ ಒಂದ್ಸರಿ ತ್ಯಾಗ ಮಾಡಿದೀರಾ. ನಮ್ಮೂರಲ್ಲಿ ಸರ್ ಹುಲಿ, ಚಿರತೆ, ಕರಡಿ.
ಒಳಗಡೆ ಹೋಗಿ ನಮ್ಮೂರಲ್ಲಿ ದೊಡ್ಡ ದೊಡ್ಡ ತಿಮಿಂಗಿಲಗಳು ಅಂದ್ರೆ ರಾಜಕಾರಣಿ ತಿಂತ ಆ ತರ ತಿಮಿಂಗಿಲಗಳಿವೆ ಇಲ್ಲಿ. ಜಮೀನು ಜಮೀನು ಜಮೀನ್
ನಮ್ಮೂರಲ್ಲಿ ನಿಜವಾದ ಕಾಡು ಪ್ರಾಣಿಗಳಿವೆ, ನಿಮ್ಮೂರಲ್ಲಿ ಮನುಷ್ಯ ಮೃಗಗಳು.
ಮನುಷ್ಯ ಮೃಗ, ಅದು ರಾಜಕಾರಣಿ ಅನ್ನೋ ದೊಡ್ಡ ದೊಡ್ಡ ತಿಮಿಂಗಿಲಗಳು ಇಲ್ಲಿದೆ ಭೂಮಿ ತಿನ್ನೋಕೆ ಬಂದಿದ್ದಾವೆ.
ಕರೆಕ್ಟ್ ಕರೆಕ್ಟ್. ಭೂಮಿ ಸರ್, ಭೂಮಿಗಿರೋ ಬೆಲೆ ಮನುಷ್ಯರಿಗಿದೆಯಾ ಸರ್? ಮನುಷ್ಯರನ್ನ ಬೇಕಾದ್ರೆ ಬೀದಿಗೆ ಬಿಸಾಕ್ಬಿಡ್ತಾರೆ, ಆದ್ರೆ ಭೂಮಿನ ಕಬಳಿಸಕ್ಕೆ ಮಾತ್ರ ಮುಂದೆ ನಿಂತಿರ್ತಾರೆ. ನೋಡಿ, ಬಾಳೆಗೊನೆ ಹಣ್ಣಾಗಿದೆ. ಇಷ್ಟು ಫಲವತ್ತಾದ ಭೂಮಿ ಇದ್ರೆ ಈ ತರ ಇಷ್ಟು ದೊಡ್ಡ ಗೊನೆ ಬರುತ್ತೆ. ಅದಕ್ಕೆ ಡ್ರಿಪ್ ಇರಿಗೇಷನ್ ಕೂಡ ಮಾಡಿದ್ದಾರೆ. ಇಷ್ಟು ಫಲವತ್ತಾದ ಭೂಮಿನ ಕೊಡ್ಬೇಕು. MB ಪಾಟೀಲ್ರೆ, ಬನ್ನಿ ಇಲ್ಲಿ ಒಂದ್ಸರಿ. ನೀವು ಬರ್ತೀನಂದ್ರೆ ನಾನೇ ಬರ್ತೀನಿ, ಬೇಕಾದ್ರೆ ನಿಮ್ಮನ್ನ ಕರ್ಕೊಂಡು ಬರ್ತೀನಿ ಇಲ್ಲಿ. ಎಷ್ಟು ಫಲವತ್ತಾದ ಭೂಮಿ ಇದು, ಯಾಕೆ ರೈತರು ಹೋರಾಟ ಮಾಡ್ತಾ ಇದ್ದಾರೆ? ಅವ್ರಿಗೇನ್ ತಲೆ ಕೆಟ್ಟಿದೆ ಅಂತ ಅನ್ಕೊಂಡಿದ್ದೀರಾ? ಅವ್ರಿಗೇನ್ ಬೇರೆ ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ದೀರಾ? ಈ ತರ ಬಂಗಾರದ ಬೆಳೆ ಬೆಳೆಯುವಂತಹ ಭೂಮಿಯನ್ನ ಬಿಟ್ಕೊಡ್ಬೇಕು ಅಂತಂದ್ರೆ ಎಷ್ಟು ಹೊಟ್ಟೆ ಉರಿಯುತ್ತೆ. ಇಷ್ಟೆಲ್ಲಾ ಕೆಲಸ ಮಾಡಿಸಿ ನೋಡಿ, ರೈತರ ಶ್ರಮ ನೋಡಿ. ಈ ಭೂಮಿಯಲ್ಲಿ ರೈತರ ಶ್ರಮ ಇದೆ, ರೈತರ ಬೆವರಿದೆ, ರೈತರ ರಕ್ತ ಇದೆ, ರೈತರ ಮುಂದಿನ ಪೀಳಿಗೆಯ ಭವಿಷ್ಯ ಅಡಗಿದೆ. ಇಂತಹ ಭೂಮಿಯನ್ನ ಬಿಟ್ಕೊಡಿ ಅಂತಂದ್ರೆ ಯಾರ್ ತಾನೇ ಬಿಟ್ಕೊಡ್ತಾರೆ ಹೇಳಿ? ಸೊ MB ಪಾಟೀಲ್ರೆ, ದಯವಿಟ್ಟು ಇಲ್ಲಿಗೆ ಬನ್ನಿ, ನೋಡಿ ನೋಡಿ. ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ್ರು ಹಸಿರು ವಲಯ ಮಾಡ್ಬೇಕು ಅಂತ ಸಜೆಷನ್ ಕೊಟ್ಟಿದ್ದೀರಲ್ಲ, ತುಂಬಾ ಒಳ್ಳೆ ಸಜೆಷನ್, ನಾವೇನಿಲ್ಲ ಅನ್ನಲ್ಲ. ಒಂದ್ಸರಿ ಬಂದು ನೋಡಿ, ಇದು ಫಲವತ್ತಾದ ಭೂಮಿನ ನೋಡಿ ತೀರ್ಮಾನ ತಗೊಳ್ಳಿ.